ನಮಸ್ಕಾರ ವೀಕ್ಷಕರೇ, Praja Fast News ಕನ್ನಡಗೆ ಸ್ವಾಗತ. ನಾನು ಆಫ್ರಿನ್. ಬಾಗಲಕೋಟ್ ಬಾಗಲಕೋಟ್ ಜಿಲ್ಲೆಯ ಬಾಗಲಕೋಟ್ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿ ಅತಿ ವಿಜೃಂಭಣೆಯಿಂದ ಜರುಗಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಅಧ್ಯಕ್ಷರಾದ ಯುವರಾಜ್ ಬಂಡಿ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅಲ್ಲಿಂದ ಬೈಕ್ ಹಾಗೂ ಕಾರ್ ರ್ಯಾಲಿಗಳ ಮೂಲಕ ಜಿಲ್ಲಾಡಳಿತ ಭವನದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಕಾಂಗ್ರೆಸ್ ನಾಯಕರಾದ ಸಂತೋಷ್ ವಕ್ರಾಣಿ, ಬಾಗಲಕೋಟ್ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ರಮೇಶ್ ಬದ್ನೂರು ಅತಿಥಿಗಳಾಗಿ ಆಗಮಿಸಿದರು. ಸಂಘಟನೆಯ ಪದಾಧಿಕಾರಿಗಳಾದ ಸುರೇಶ್ ನಂದಿ, ಬಸವರಾಜ ನೀಲ್ನಾಯಕ್, ಮಹಾದೇವ್ ನಾಯಕ್, ಪ್ರಕಾಶ್ ಎಲ್ ಡಬ್ಲ್ಯೂ, ಬಾಬು ನದಾಫ್, ಬಸವರಾಜ್ ಪಾತ್ರೋಟಿ, ನಿತಿನ್ ಹೊಸ್ಮನಿ, ರಂಗನಾಥ್ ವಡ್ಡರ್ ಹೀಗೆ ಅನೇಕ ಹಲವಾರು ಊರಿನ ಹಿರಿಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹನ್ನೆರಡನೇ ಶತಮಾನದ ಸಮಾನತೆ ಹರಿಕಾರ ಬಸವಣ್ಣನವರಿಗೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ ಜೈ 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 ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಜೈ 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 ಭೀಮ್.
ಮುಖಂಡಂತ ನಮ್ಮ ಆತ್ಮೀಯರು ಯುವ ಮುಖಂಡರಾದಂಥ ಯುವರಾಜ್ ಬಂಡಿಯವರೇ ಹಾಗೂ ಇದೀಗ ತಾನೇ ಉದ್ದೇಶಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ನಮ್ಮ ಹಿರಿಯ ಸಹೋದರ ಸಮಾನರು, ಯುವ ಮುಖಂಡರು, ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ರಮೇಶಣ್ಣ ಬದ್ನೂರ್ ಅವರೇ, ಬಸವರಾಜ್ ನೀಲ್ನಾಯಕ್ ಅವರೇ, ಗುರು ಕಟ್ಟಿಮನೆಯವರೇ ಹಾಗೂ ಇಲ್ಲಿ ಇದ್ದಂಥ ಯಾವತ್ತೂ ಸಂಘಟನೆ ಮುಖಂಡರೇ, ತಾಯಂದಿರೇ, ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭ ಶುಭಾಶಯಗಳನ್ನು ಹೇಳುತ್ತಾ, ರಮೇಶಣ್ಣವರು ಬಹಳ ಅತಿ ಎರಡು ವಾಕ್ಯದಲ್ಲಿ ಅಂಬೇಡ್ಕರ್ ಅವರು ನಡೆದು ಬಂದ ಹಾದಿಯನ್ನು ನಮ್ಗೆ ತಿಳಿಸ್ಕೊಟ್ರು.
ಇವತ್ತು ರಾಷ್ಟ್ರದಲ್ಲಿ ಒಬ್ಬ ರಾಷ್ಟ್ರಪತಿ ಹಿಡ್ಕೊ, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಇಂದ ಹಿಡ್ಕೊಂಡು ರಾಷ್ಟ್ರಪತಿವರೆಗೂ ಒಬ್ಬ ಸಾಮಾನ್ಯ ಜನ ಆಗಿರ್ಬೋದು, ಕಡು ಬಡವನಾಗಿರ್ಬೋದು, ಅವರು ಪ್ರಧಾನಮಂತ್ರಿಗಳಾಗಿದ್ದನ್ನು ನಾವು ನೋಡಿದೀವಿ. ಅವ್ರು ಪ್ರಧಾನಮಂತ್ರಿಗಳಾಗ್ಲಿಕ್ಕೆ ಕಾರಣ ಯಾರಾದರೂ ಇದ್ರೆ ಅದು ಅಂಬೇಡ್ಕರ್ ಅವರು ಅಂತ ಹೇಳಿ ತಪ್ಪಾಗಿರ್ತಿಲ್ಲ. ಈ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಇಲ್ಲ ಇಲ್ಲ ಅಂತಂದ್ರೆ ನಾವು ಭಾರತ ಊಹೆಯನ್ನು ಮಾಡ್ಕೊಳಕ್ ಸಾಧ್ಯ ಇಲ್ಲ. ನಿನ್ನೆ ದಿನ ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆ ನೀವೆಲ್ಲ ಗಮನಿಸಿದ್ದೀರಿ. ಒಂದು ಮಗುವಿನ ಮೇಲೆ ಅದೊಂದು ದುಷ್ಕೃತ್ಯ ನಡೆದಾಗ ಮುಂಜಾನೆ ಆದಂತ ದುರಂತಕ್ಕೆ ಸಂಜೆಗೆ ಉತ್ತರ ಕೊಟ್ಟರು. ಅಂತ ಬಲಿಷ್ಠ ಒಂದು ಕಾಯ್ದೆ ಕಾನೂನು ಯಾವ್ದಾದ್ರು ಇದ್ರೆ ಸಂವಿಧಾನದಲ್ಲಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಭಾರತ ಸದೃಢವಾಗಿದೆ ಅಂತಂದ್ರೆ ಇವತ್ತು ತಾಯಂದಿರು ರಾತ್ರಿ ಕೂಡ ತಲೆ ಮೇಲೆ ತಗೊಂಡು ಅಡ್ಡಾಡುವಂತ ಸಂದರ್ಭ ಯಾಕೈತಪ್ಪ ಅಂತಂದ್ರೆ ಕಾನೂನು ಅಷ್ಟು ಗಟ್ಟಿಯಾಗಿದೆ. ನಿನ್ನೆ ಉದಾಹರಣೆ ನೋಡ್ರಿ ನೀವು, ಯಾರೋ ಒಬ್ರು ಮಾಡೋದ್ರಿಂದ ಇಡೀ ಒಂದು ವ್ಯವಸ್ಥೆನೆ ಹಾಳಾಗುವಂತ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಅಧಿಕಾರಿಗಳು ನಡೆದುಕೊಂಡಂತ ರೀತಿ ನಾವು ನಿಜವಾಗ್ಲೂ ಶ್ಲಾಘಿಸ್ಬೇಕು. ನಾವು ಅಂಬೇಡ್ಕರ್ ಅವರ ಸಂವಿಧಾನ ರಮೇಶನ್ನ ಹೇಳಿದಾಗ ಕೇವಲ ಒಂದು ಜಾತಿಗೆ ಸೀಮಿತ ಅಲ್ಲ ಅದು. ಇವತ್ತು ಯಾರಿಗಾದ್ರೂ ಅನ್ಯಾಯ ಆಗೈತಪ್ಪ ಅಂತಂದ್ರೆ ಇಡೀ ನಮ್ಮ ರಾಷ್ಟ್ರದಲ್ಲಿ ಕೊನೆಗೆ ಅದಕ್ಕೆ ಒಂದು ನಿಮಗೆ ಏನಂದ್ರೆ ಇದು ಸಿಗ್ಬೇಕಂದ್ರೆ ಪರಿಹಾರ ಸಿಗ್ಬೇಕಪ್ಪ ಅಂದ್ರೆ ಅದಕ್ಕೆ ಸಂವಿಧಾನನೇ ಸೂಕ್ತ. ಸಂವಿಧಾನ ಬಿಟ್ರೆ ನಮ್ಮ ಭಾರತಕ್ಕೆ ಭವಿಷ್ಯ ಇಲ್ಲ. ಆ ದೃಷ್ಟಿಯಿಂದ ಸನ್ಮಾನ್ಯ ಯುವರಾಜ್, ನಮ್ಮ ಯುವ ನಾಯಕರಾದಂಥ ಯುವರಾಜ್ ಬಂಡಿಯವರ ನೇತೃತ್ವದಲ್ಲಿ ಏನು ಸತತ ಈ ಸಂಘಟನೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ, ಜನರಲ್ಲಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ನಾನು ಅಭಿನಂದನೆ ಹೇಳಿ ಇಚ್ಛೆ ಪಡ್ತೀನಿ. ಅವರು ಯುವ ನ್ಯಾಯವಾದಿಗಳಾಗಿರೋದ್ರಿಂದ ನಮ್ಮ ರಮೇಶನ ಬದ್ದೂರವರು ಕೂಡ ಅವರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಬೇಕು, ಒಳ್ಳೆ ಸಂಘಟನೆ, ಅವರು ಕೂಡ ಒಳ್ಳೆ ಸಂಘಟನೆ ಚತುರಿದ್ದಾರೆ. ಅದೇ ರೀತಿ ಅಂಬೇಡ್ಕರ್ ಅವರು ನಾವೇನಂದ್ರೆ ಪ್ರತಿಯೊಂದು ಮನೆಯಲ್ಲೂ ಅದು ಹೆಂಗಾಗಿಬಿಟ್ಟಿದೆ ಅಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ಒಂದು ಜಾತಿ ಸೀಮಿತ ಮಾಡುವಂಥದ್ದು ತೆಗೆದ್ಬಿಟ್ಟು ಹೆಂಗ ನಾವು ದೇವ್ರ ಮನೆಯಲ್ಲಿ ದೇವ್ರ ಪೂಜಿಸ್ತೀವಿ ಹಂಗ ಪ್ರತಿಯೊಂದು ಮನೆಯಲ್ಲೂ ನಾವು ಅಂಬೇಡ್ಕರ್ ಫೋಟೋ ಪೂಜೆ ಮಾಡಿದ್ರು ತಪ್ಪಾಗಲಿಕ್ಕಿಲ್ಲ. ಆ ಮಟ್ಟಿಗೆ ನಾವು ಜಾಗೃತಿ ಜನರಲ್ಲಿ ಮೂಡಿಸ್ಬೇಕಂತ ಹೇಳಿ ಹೇಳುತ್ತಾ ಈ ಜಯಂತ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಯುವರಾಜ್ ಬಂಡಿಯವರು ಹಾಗೂ ಎಲ್ಲ ಸಂಘಟನೆ ಪ್ರಮುಖರಿಗೂ ಮತ್ತೊಮ್ಮೆ ಜಯಂತಿ ಶುಭಾಶಯ ಹೇಳುತ್ತಾ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮುಖಂಡರಿಗೂ ನನ್ನ ನಮಸ್ಕಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಸಂತೋಷದ ಧನ್ಯವಾದಗಳು. ಮುಂದೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.